ನಮಸ್ಕಾರ ಮುಕ್ಕಳಪ್ಪ ಹೇಳ್ತಿವಿ ಒಂದು ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ಯಾಳ ತನ್ನ ತಂದೆ ತಾಯಿ ಅವಳಿಗೆ ಅವ್ರ ಲವ್ಗೆ ಸಪೋರ್ಟ್ ಮಾಡಿದ್ರೆ ಮುಂಚೆ ಅನ್ನೋ ರೀತಿಯಲ್ಲಿ ತೋರ್ಸಕ್ ಹೋಗ್ಯಾಳ ಬಟ್ ಅಲ್ಲಿ ಅವ್ರ ತಂದೆ ತಾಯಿ ಇರೋದನ್ನ ಇದ್ದಂಗೆ ಹೇಳ ಹಿಂದೂ ಪರ ಸಂಘಟನೆಗಳು ನಮ್ಮ ಮನಿ ಕಡೆ ಬರಕತ್ತಾವ ಪಾಪ ಅವ್ರಿಗೆ ಮನಿ ಪ್ರಾಬ್ಲಮ್ ಬಾಳ ಐತಿ ಅವ್ರದಾದಂತ ಕಷ್ಟ ಐತಿ ಸೊ ಈಗ ಯಾವ್ದೋ ಒಂದು ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ ಜೊತೆ ಓಡೋದಾಗ ಅಲ್ಲಿ ಹಿಂದೂ ಪರ ಸಂಘಟನೆಗಳು ಬಂದು ತಂದೆ ತಾಯಿಗ್ ಸಪೋರ್ಟ್ ಮಾಡೇ ಮಾಡ್ತಾರ ಈಗ ನಾವ್ ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ತೀನಿ ಆ ಹುಡ್ಗಿಯವ್ರ ಮಾವನ ಜೊತೆ ಹುಡುಗಿ ಮಾತಾಡ್ಕೊಂಡಿದ್ದೀರಿ

ok ಇತ್ತು ok ಇಂದಾನೆ ಮಾಡ್ಕೊಂಡಾರ್ ಅವ್ರು ಅಂತ ಹೇಳೋಣ ಅವ ಅಪ್ಪಗ ಅಣ್ಣ ಹಿಂಗ್ ಹೇಳೋಣ ಇಲ್ಲ ಅಂದ್ರೆ ಇಲ್ರಿ ನಮ್ಗ್ ಇಷ್ಟ ಇಲ್ಲ ಹಂಗ ಓಡಿ ಹೋಗಿ ಮದ್ವಿ ಆಗ್ಯಾಳ ಅಂತ ಅಂದ್ರೆ ನನ್ life ಹರಾಜ್ ಮಾಡಿ ಇರ್ತಾರ ಮಾಮಾ ಮತ್ತ ನನ್ ಮರ್ಯಾದಿ ತಗದ್ ಇರ್ತಾರ ಓಣ್ಯಾಗ ಅದಕ್ಕ ನೋಡ್ರಿ ಜನರೇ ಆ ಹುಡ್ಗಿನ ಮುಕುಳ್ಯಪ್ಪ ಹೆಂಗ್ ಹೆದರ್ಸ್ಯಾನ ನೋಡ್ರಿ ಆ ಹುಡ್ಗಿಯವ್ರ ಅಪ್ಪ ಅವ್ವ ಏನಾದ್ರು ಇವ್ನಿಗ್ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರ ಇವ್ನ ತರ್ಪಿಲೆ ಮಾತಾಡ್ಲಿಲ್ಲ ಅಂತ ಅಂದ್ರ ಇಕಿ ಮಾನ ಮರ್ಯಾದಿ ಅನ್ನೋದ್ ಹರಾಜ್ ಆಗ್ತೀನಿ ಅಂತ ಹೇಳಿ ಹೆದರ್ಸ್ಯಾನ ಅಂತ ನೋಡ್ರಿ ಈ ಹುಡುಗಿ ಹೇಳ್ತಾಳ ಇವ್ರ ಅವ್ವ ಅಪ್ಪನ ಸಪೋರ್ಟ್ ಮಾಡ್ಯಾರ ಆ ಲವ್ ಗ ಒನ್ ಟೈಮ್ ದಾಗ ಅಂತ ಹೇಳಿ ಈಗ ತಾನ ಫೋನ್ ಹಚ್ಚಿ ಎದರ್ಸಾಕತ್ತಾಳ ಎಮೋಷನಲಿ ಬ್ಲಾಕ್ ಮೇಲ್ ಮಾಡಾಕತ್ತಳ ಅವ್ವ ಅಪ್ಪಗೆ ಸಪೋರ್ಟ್ ಮಾಡ ಅಂತ ಹೇಳ ಇಲ್ಲ ಅಂತಂದ್ರ ನನ್ಗೆ ಇವ್ರು ಆರಾಜ ಆಗ್ಬಿಡ್ತವ್ರ ಹಂಗ್ ಮಾಡ್ಬಿಡ್ತಾರ ಹಿಂಗ್ ಮಾಡ್ಬಿಡ್ತಾರ ಯಾಕ ಅವ್ವ ಜನರಿಗೆ ಈಗಾದ್ರೂ ಅರ್ಥ ಆತನ ಯೂಟ್ಯೂಬ್ ಅಂದ್ರೆ ಇಕಿ ಯೂಟ್ಯೂಬ್ ಚಾನಲ್ ದ ರೊಕ್ಕ ಮುಕ್ಳೆಪ್ಪಾಗ ಬರ್ತೇತಿ ಇಕಿಗ್ ಬೆಳೆಸಿದ್ದ ಮುಕ್ಳೆಪ್ಪ ನಾಳೆ ಅಕಸ್ಮಾತ್ ಇಕಿ ಏನಾದ್ರೂ ಒಪ್ಕೊಂಡ್ ಅವ್ನನ್ ಮದ್ವಿ ಆಗ್ಲಿಲ್ಲ ಅಂದ್ರ ಈ ಎಲ್ಲಾ ರೊಕ್ಕ ಆಮೇಲೆ ಯೂಟ್ಯೂಬ್ ಚಾನಲ್ ಎಲ್ಲಾ ಕಸ್ಕೊಂಬಿಡ್ತಾರ ಅನ್ನೋ ರೀತಿ ಹೇಳಾಕತ್ತಾಳ ನೋಡ್ರಿ ಈಕಿ ಏನ್ ಲೇ ಮುಕಳೆಪ್ಪ ನೀನ್ ಹೆಂಡತಿ ಈ ರೇಂಜ್ ಗೆ ಇಡಿ ಇಡೀ ಕರ್ನಾಟಕ ನೀನ್ ಪ್ರೀತಿಸಿ ಮದ್ವಿ ಆಗ್ಯಾರ ಅಂತ ಅನ್ಕೊಂಡರಲ್ಲಿ ನೀನ್ ಹೆಂಡತಿ ಮಾತಾಡೋದ್ ನೋಡಿದ್ರೆ ನೀ ಎಲ್ಲ ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಎಲ್ಲಾ ಕಸ್ಕೊಂಬಿಡ್ತಿ ನಾ ಬೆಳಸಿದ್ ಹುಡುಗಿ ಇಕಿ ನನ್ ಎಲ್ ಬಿಟ್ಟು ಹೋಗ್ಬಿಡ್ತಾಳ ಅಕ್ಕಿ ಮಾತ್ರ ರೊಕ್ಕ ಮಾಡ್ಕೋ ಆರಾಮ್ ಅಂತ ಹೇಳಿ ಆಕಿ ಈ ರೇಂಜ್ ಎದುರಿಸುದ ಮುಗಳಪ್ಪ ಬಹಳ ಬಾಳ್ ಏನು ಗೊತ್ತಾನ ನಿನ್ನೆ ನೀನ್ ಹೆಂಡತಿ ಒಂದ್ ವಿಡಿಯೋದೊಳಗ ಮೂರ್ ತಿಂಗಳ ಆಗ್ಯತ್ ಮದ್ವೆ ಆಗಿ ಸ್ವಲ್ಪ ರೀ ಅಂತ ಮರ್ಯಾದೆ ಕೊಡ್ಬೇಕ ನಮ್ ಮನಿವರಂತಾರ ಹೇಳ್ಬೇಕಾ ಮುಕ್ಳಪ್ಪ ಅಂದ್ಬಿಟ್ವ ಇಷ್ಟೆಲ್ಲ ನೋಡಿದ್ಮಾಗ ನನ್ ಅನ್ಸಿದ್ ಒಂದೇ ಹಿಂದೂ ಹುಡುಗಿಯರನ್ನ ಲೈಕ್ಸ್ ಫಾಲೋವರ್ಸ್ ಕೋಸ್ಕರ ಬೆಳೆಸ್ಕೊಂಡು ಉಪಯೋಗಿಸಿಕೊಂಡು ದುಡ್ಡು ಮಾಡಿ ಅವ್ರಿಗೂ ಒಂದ್ ಚೂರ್ ದುಡ್ಡು ಕೊಟ್ಟು ದುಡ್ಡಿನ ಆಸೆ ತೋರಿಸಿ ಲಾಸ್ಟ್ ಗೆ ಇವರು ಬ್ಲಾಕ್ ಮೇಲ್ ಮಾಡ್ಯಾರ ಇನ್ಸ್ಟಾಗ್ರಾಮ್ ಅಕೌಂಟ್ ಯೂಟ್ಯೂಬ್ ಚಾನಲ್ ಅಕೌಂಟ್ ಕಸ್ಕೊಂಡಿರಬಹುದು ಹಂಗಾಗಿ ಆ ಹಿಂದೂ ಹುಡ್ಗಿ ನಾನಿಷ್ಟ್ ಫೇಮಸ್ ಇದೀನಿ ಮುಂದೊಂದ್ ದಿನ ಹೀರೋಯಿನ್ ಆಗ್ಬಹುದಲ್ಲ ಅಂತ ಹೇಳಿ ಆಸೆಗೆ ಬಿದ್ದು ಮದ್ವೆ ಆಗಿರಬಹುದಲ್ಲ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಶೇರ್ ಮಾಡ್ರಿ ವಿಡಿಯೋನೆ ಬಹಳ ಮಂದಿಗ್ ಶೇರ್ ಮಾಡ್ರಿ